ಐದು ಪ್ಯಾಕೆಟ್ ಬೀಜ, ಮತ್ತು ಕಳೆವು ನಾಲ್ಕು ಸಲ ಕಾ ಐದು ಐದಾರು ಸಲ ಕಳೆವು, ಗೊಬ್ಬರ ಮೂರು ಸಲ, ಆಮೇಲೆ ಕೆಲವು ಇನ್ನೂ ಭಾಳಷ್ಟು ಖರ್ಚು ಮಾಡ್ಯಾರ ರೀ. ಆ ಕಾಯಿಗೆ ನಾವು ಮಾಡಿದಂಥ ಫಲಕ್ಕೆ ಏನಿಲ್ಲ ರೀ. ಇವು ಗೊಬ್ಬರ ತಂದ್ರೆ ಖರ್ಚಿಗೆ ಆಗೋದಿಲ್ಲ ರೀ.
ಮತ್ತೆ ನೋಡ್ಬೇಕಿಲ್ಲ ನನ್ನ ಹೊಲ. ಐ ಬೇಸಾಯ್ತಮ್ಮ ಹಚ್ಚಗ ರೋಡಿಗೆ ನಿಂತ್ರೆ ಎಲ್ಲ ಹೊಲಗಳು ಹಚ್ಚ ಕಾಣ್ತಾವ್ರಿ. ಹೊಲ್ದಾಗ ಬಂದು ನೋಡಿದ್ರೆ ನೀರು ಇದ್ದುದು ಎಲ್ಲ ಗೊತ್ತಾಗ್ತದ. ನಾವೂನು ಮಾಡಿ ನಿಂದಿರ್ತಾವ, ಸ್ವಲ್ಪ ಇದ್ರೆ ಬಾ ಕೊಡೋದಿಲ್ಲ, ಜಗ್ಗೆ ಹೋಗ್ಬೇಕಾಯ್ತು ಹೊಲ. ಓಟು ಸಾಪ ಮಾಡಿ ಗಿಡ ಕಿತ್ತಿಟ್ಟು ಬಿಡ್ತದಿವಲ್ಲ ಹೇಳಿದ್ರೆ ಬಂದು ನೋಡ್ಕೊಂಡು ಹಚ್ಚಿದ್ರೆ ಬರೇ ಹೊಲ. ಈಗಿನ ಸ್ವಲ್ಪ ಲಾಸ್ ಆಗ್ಯದ, ಮತ್ತೆ ಇನ್ನಷ್ಟು ಲಾಸ್ ಮಾಡ್ಕೊಂಡ್ಬಿಡ್ತದೆ ಓಟು ಕಿತ್ತಿ ಕೇಸಿ. ಮತ್ತೆ ಇನ್ನೇನ್ರಿ ಸರ್, ಅದಕ್ಕೆ ಸಾಲ ತಂದದಕ್ಕೆ ನಾವು ಮುಟ್ತದಿಲ್ಲ ಅನ್ನಂಗೆ ಆಗ್ಯದ, ನಮ್ಮ ಮೈ ಮ್ಯಾಗ ಬೀಳ್ತದೆ ಅನ್ನಂಗೆ ಆಗ್ಯದ.
ಕರೆದ್ರ ಗುಣ ಅವ್ರು ಇಳೇವಲ್ರಿ, ಗೊಜ್ಜಲಾದ ಕೆಸರಾದ ಅಂತಾರೆ.
ಇವತ್ತಿನ ಪರಿಸ್ಥಿತಿ ನೋಡ್ಬೇಕು, ಸಮೀಕ್ಷೆ ಮಾಡ್ಬೇಕು. ಹತ್ತಿ ಅಂತೂ ನಿಂತ್ಕೊಂಡು ನಿಂತು ನಿಂತಲ್ಲೇ ಕಲಾಸ ಆಗಿಬಿಟ್ಟವು ಹತ್ತಿ ಹತ್ತಿ ಗಿಡಗಳು. ಮನುಷ್ಯನ ಗಿಡ ಕಲಾಸು, ತೊಗರಿ ಗಿಡ ಕಲಾಸು, ಭತ್ತನೂ ಕಲಾಸು. ಸುಮ್ಮನೆ ಬೇಕಾ ಬಿಟ್ಟು ಅವ್ರ ಮ್ಯಾಗ ಇವ್ರು, ಇವ್ರ ಮ್ಯಾಗ ಅವ್ರು ಆರೋಪ ಮಾಡ್ತಾಯಿದ್ರೆ, ಆ ಜಾತಿ ಈ ಜಾತಿ ಅಂತ ಆರೋಪ ಮಾಡ್ತಾಯಿದ್ರೆ, ನಮ್ಮ ರೈತರ ಜಾತಿ ನೋಡ್ರಿ ಫಸ್ಟ್ ನೀವು. ಯಾರು ನಮ್ಮ ಉಸ್ತುವಾರಿ ಸಚಿವರು ಇದ್ರಿ, ದಯವಿಟ್ಟು ಇದು ಅರ್ಥ ಮಾಡ್ಕೊಂಡು ಉಸ್ತುವಾರಿ ಸಚಿವರೇ, ಒಂದು ಎಕರೆಗೆ ಅರವತ್ತು ಸಾವಿರ ರೂಪಾಯಿ ಖರ್ಚಾಯ್ತಾರೆ, ಅದರಷ್ಟು ಮೂವತ್ತು ಸಾವಿರ ಆದ್ರೆ ನಮ್ಮ ರೈತರಿಗೆ ಮುಡಿಸ್ರಿ, ಇನ್ನೂ ಮೂವತ್ತು ಸಾವಿರ ನಾವು ಕಟ್ಕೊಂತಿದೀವಿ.
ಇವತ್ತೇನಾಗಿದೆ, ಒಂದು ಹತ್ತಿ ಒಂದು ಎಕರೆಗೆ ಬೆಳಿಬೇಕಂತಂದ್ರೆ ರೈತರು ಕನಿಷ್ಠ ಐವತ್ತ್ಮೂರು ಸಾವಿರದ ಐದುನೂರು ರೂಪಾಯಿ ಅಂದ್ರೆ ಅರವತ್ತು ಸಾವಿರದವರೆಗೆ ಖರ್ಚು ಮಾಡ್ಬೇಕು ಒಂದು ಎಕರೆಗೆ. ಆದ್ರೆ ಒಂದು ಕ್ವಿಂಟಲ್ಗೆ ಹತ್ತಿ ಮಾರ್ಕೆಟ್ ರೇಟ್ ಏನಿದೆ ಅಂದ್ರೆ ಮಳೆ ಬಂದಿಗೆ ಹತ್ತಿ ತೋದಿರೋದ್ರಿಂದ ಐದು ಸಾವಿರ ರೂಪಾಯಿಗೆ ಮಾರ್ಕೆಟ್ನಾಗ ಕೇಳಲಾರ್ದು ಕೇಳಲಾರ್ದಂಥ ಸ್ಥಿತಿ ಒಂದು ಕಡೆಗೆ ಐತೆ. ಲೋ ಬ್ಯಾಂಕ್ಗಳಾಗ ಲೋನ್ ಮಾಡ್ಕೊಂಡ್ರೆ ಲೋನ್ ಕಟ್ಟಬೇಕು, ಇಡೀ ಸಂಸಾರ ನಡೆಸ್ಬೇಕು, ಕುಟುಂಬ ನಡೆಸ್ಬೇಕು. ಅದಕ್ಕೆ ಈ ಆಮದು ನೀತಿನ ಕೈ ಬಿಡಬೇಕು. ಮತ್ತು ಅದೇ ಹೊತ್ತಿನಾಗ ಈ ಶೇಕಡ ಹನ್ನೊಂದರಷ್ಟು ಸುಂಕ ನೀತಿನ ಕೂಡ ಸರ್ಕಾರ ಕೈ ಬಿಡ್ಬೇಕಂತಬಿಟ್ಟು.
ಅವರೇ, ನಮ್ಮ ಹೆಸರು ಶರಬಣ್ಣ ಅಂತೇಳಿ, ಜಿಗರ್ಕಲ್ಲು. ಸುಮಾರು ನಲ್ವತ್ತು ಲ ಸಾವಿರದಿಂದ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿಕೊಂಡು ಈಗ ಒಂದು ಎರಡು ಈಗ ಸುಮಾರು ಬೀಜಲಿಂದ ಬೀಜ ಸುಮಾರು ಒಂದು ಎಕರೆಗೆ ಐದು ಪ್ಯಾಕೆಟ್ಲಿಂದ ಆರು ಪ್ಯಾಕೆಟ್ವರೆಗೆ ಬಿತ್ತ್ಯಾರ. ಈಗ ಐದು ಪ್ಯಾಕೆಟ್ ಬೀಜ ಮತ್ತು ಕಳೆವು ನಾಲ್ಕು ಸಲ ಕಾ ಐದು ಐದಾರು ಸಲ ಕಳೆವು, ಗೊಬ್ಬರ ಮೂರು ಸಲ, ಆಮೇಲೆ ಕೆಲವು ಇನ್ನೂ ಭಾಳಷ್ಟು ಖರ್ಚು ಮಾಡ್ಯಾರ ರೀ. ಇಷ್ಟೆಲ್ಲ ಮಾಡಿದಾಗ್ಯೂ ಕೂಡ ನಮ್ಮ ಅಧಿಕಾರಿಗಳು ಸ್ಪಂದಿಸ ನಮ್ಮ ರೈತರನ್ನ ಸ್ಪಂದಿಸದೆ ತಾವು ಬಂದಾಗ ನಾವು ಎಲ್ಲರೂ ಬಂದು ತಮಗೆ ಹಾಜರು ಪಡಿಸಿ ಎಲ್ಲರೂ ಕರೆಸಿ ಹೇಳಿ ತಿಳಿಸಿ ಹೇಳ್ತೀವಿ ರೀ. ಹೇಳಿದ್ರು ನಮ್ಮ ಮಾತಿಗೆ ಬೆಲೆ ಕೊಡ್ಲಾರ್ದಂಗೆ ತಾವು ಚಲೋ ಇದ್ದ ಹೊಲದಲ್ಲಿ ನೋಡಿ ಮೇಲೆ ರಸ್ತೆ ಅದ್ಯಾವ್ದು ಕಾಲುವೆಲಿಂದ ನಿಂತು ನೋಡಿದರೆ ಹಚ್ಕೊಂಡು ಅಂತ ಚಲೋ ಅದಾವ ಅಂತೇಳಿ ಹೋಗ್ತಾರೆ ರೀ. ಆದರೆ ಇಲ್ಲಿ ಒಳಗಡೆ ನೋಡಿದರೆ ಗೊತ್ತಾಗ್ತದೆ ರೀ ಪರಿಸ್ಥಿತಿ ಏನಂತ ಹೊಲ ಅಂತ. ಈಗ ನೋಡಿದ್ರೆ ಒಂದು ಐದಾರು ಕಾಯಿ ಇಲ್ಲ, ಹತ್ತು ಹತ್ತರಿಂದ ಇಪ್ಪತ್ತು ಕಾಯಿ ಇದ್ರೆ ಮಸ್ತ್ ಆಯ್ತು. ಆ ಕಾಯಿಗೆ ನಾವು ಮಾಡಿದಂಥ ಫಲಕ್ಕೆ ಏನಿಲ್ಲ ರೀ. ಇವು ಗೊಬ್ಬರ ತಂದ್ರೆ ಖರ್ಚಿಗೆ ಆಗೋದಿಲ್ಲ ರೀ. ಇಂಥ ಪರಿಸ್ಥಿತಿಯಲ್ಲಿ ರೈತರದ್ದು ಏನು ಮಾಡ್ಬೇಕು ರೀ? ಅದಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ ರೀ, ಪರಿಹಾರ ನೀವು ಎಷ್ಟು ಕೊಟ್ರು ಕಡಿಮೆ ರೀ. ಆದಷ್ಟು ನೋಡಿ ತಿಳಿದು ತಾವು ಜ- ಸಾಕ ಸ ಕೈಲಾದಲ್ಲಿಗೆ ಸ್ವಲ್ಪ ನೀವೇ ಸಹಾಯ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಗಿಡನು ಏನಾದ್ರಿ ಇದಕ್ಕ ಗಿಡ ಒಂದೇಗ ಒಂದೇ ಆದ್ ನೋಡ್ರಿ, ಇಷ್ಟು ದೊಡ್ಡ ಗಿಡ ಅದ, ಒಂದೇ ತೊಳೆ ಅದ್ರಿ. ಇದು ಏನ್ ಮಾಡ್ಬೇಕ್ರಿ? ಈ ಒಂದೇ ತೊಳೆ ತಗೊಂಡ್ ನಾವೇನು ಎಲ್ಲಿಗೆ ಒಯ್ಬೇಕ್ರಿ ಇದನ್ನ? ಎಕರೆ ಮೂವತ್ತು ಕೆಜಿ ಬರಕಿಲ್ಲ. ಮಳೆ ಬರ್ಲಿಕ್ಕಂದ್ರೆ ಜಾಸ್ತಿ ಆಗ್ತೈತ್ರಿ. ಮಳೆ ಬಂದು ಹಾನಿ ಆಗ್ಬಿಟ್ಟದ್ರಿ. ಅದ್ರಾಗ ಬಾ ಭಾಳಷ್ಟು ಜನ ರೈತರು ಬ ಬಡವರು ಇದ್ದಾರೆ, ಇನ್ಸೂರೆನ್ಸ್ ಭಾಳ ಮಾಡ್ಕೊಂಡಿಲ್ಲ ಅಂಥವ್ರು ಭಾಳಷ್ಟು ಜನ ಇದ್ದಾರೆ. ಕೆಲವರು ಇನ್ಸೂರೆನ್ಸ್ ಮಾಡ್ಕೊಂಡವ್ರು ಬಾ ಈಗ ಮೂರ್ನಾಲ್ಕು ವರ್ಷ ಆಯ್ತು ರೀ ಇನ್ಸೂರೆನ್ಸ್ ನಾವು ಕಟ್ಟಿ ರೊಕ್ಕನ ಬರ್ದ ಬಂದೇ ಇಲ್ಲ ಸರ್.
ಈ ವರ್ಷ ಮಾಡಿಲ್ಲ.
ಭಾಳಷ್ಟು ಜನ ಕಟ್ಟಿಲ್ಲ ಸರ್.
ಮೂರು ವರ್ಷದಿಂದ ಕಟ್ಟಿವಿ ಸರ್, ಕಂಟಿನ್ಯೂ ಬರ್ಲಿಲ್ಲ. ಹಂಗಾಗಿ ಬರ್ತಾವಿಲ್ಲ ಅಂದ್ರೆ ಯಾರು ಕಟ್ಟಲಿಲ್ಲ.
ಏನ್ ಬರ್ತದೆ ಏನು, ಆ ಹೋದ ವರ್ಷ ಬರ್ತದಂತ ನಾವು ಸತತ ಕಟ್ಕೊಂಡ್ ಬಂದು ಈ ವರ್ಷ ಕಟ್ಟಿಲ್ಲ, ಮತ್ತೆ ಏನ್ ಮಾಡ್ಬೇಕು?
ಇಲ್ಲಿ ಬಂದಿನಿ ಹೊಲಕ್ಕೆ ಬಂದಾಗ ಕರೆದ್ರು ಗುಣ ಅವರು, ಅಯ್ಯ ಹಚ್ಚಗೈತಮ್ಮ ಹಂಗೈತೆ ಅಂತೇಳಿ ಹಂಗೆ ಹೋಗ್ಯಾರ್ರಿ. ಬೇರೆ ಹೊಲ ನೋಡ್ಕೊಂಬಂದಾರ್ರಿ. ನಾನು ಬಂದು ಮಳೆಗೆ ತೋರ್ಸ್ಕೊಂಡ್ ನಿಂತ್ರು ಗುಣ ಅವ್ರು ಕೇಳಾರಂಗ ವಕೀಲರು ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತ ಹೇಳ್ಕೇಸೆ ಹೋಗ್ಯಾರ್ರಿ. ಮತ್ತೆ ನಾವು ಹೊಲಕ್ಕೆ ಬಂದದ್ದನ್ನು ಬೆಲೆ ಬೇಕಲ್ರಿ. ಹಾಂ ಬಾ ಮತ್ತೆ ಹಂಗೆ ಹೋಗ್ತಾರ, ಬರ್ತಾರ, ಅವ್ರು ಬರ್ತಾರೆ, ಇವ್ರು ಬರ್ತಾರ ಅಂತ. ನಾನು ಹೊಲಕ್ಕೆ ಅಲ್ಲಿಂದ ಎದಕ್ಕೆ ಬಂದಾರ, ಬಂತ ಬಂದಾರಂತ ಬಂದೀವಿಲ್ಲ, ಮರ್ಯಾದೆ ಕೊಟ್ಟು ಮತ್ತೆ ಮತ್ತೆ ನೋಡ್ಬೇಕಿಲ್ಲ ನಾನು ಹೊಲ. ಅಯ್ಯ ಬೇಸಾಯ್ತಮ್ಮ ಹಚ್ಚಗ ರೋಡಿಗೆ ನಿಂತ್ರೆ ಎಲ್ಲ ಹೊಲಗಳು ಹಚ್ಚ ಕಾಣ್ತಾವ್ರಿ. ಹೊಲ್ದಾಗ ಬಂದು ನೋಡಿದ್ರೆ ನೀರು ಇದ್ದುದು ಎಲ್ಲ ಗೊತ್ತಾಗ್ತದ, ಬೆಳೆ ಚೆನ್ನಾಗಿ ಕಾಣ್ತದ. ಅದಕ್ಕೆ ಕಾಯಿ ಇರ್ಬೇಕಾ, ಗಿಡ ಹಚ್ಚಿಗಿದ್ದ ಮೇಲೆ ಕಾಯಿನೂ ಬೇಕಲ್ಲ, ಚಿಗುರು ಬಂದಿರ್ತದ. ಅದು ಹೋಗಿದ್ ಗಿಡಕ್ಕ ಅದಕ್ಕೂ ಅಯ್ಯ ಐತೆ ಬೆಳೆ ಅಂದ್ರೆ ಆಯ್ತಾ ನೋಡ್ಬೇಕು, ಖರ್ಚು ಮಾಡಿದ್ದನ್ನ ಬೇಕಲ್ಲ. ಅದು ಹೊಲ್ದಾಗ ಬಂದು ನೋಡಿದ್ರೆ ಇವ್ರದ್ದು ಹಿಂಗಾದ ಹೆಂಗ ಗೊತ್ತಾಗ್ತದ ಪ್ರಾಬ್ಲಮ್ಗಳು. ಅವ್ರಿಗೇನು ಗೊತ್ತಾಗ್ತದ? ಅವ್ರೂ ಹೊಲ ಮಾಡಿವಿ ಅಂತ ಹೇಳ್ತಾರ್ರಿ. ಹೊಲ ಎಷ್ಟು ಮಾಡ್ಯಾರ ಅಂಬೋದು ಗೊತ್ತಾಗ್ಬೇಕಲ್ಲ. ಇಲ್ಲಿ ಬಂದು ನೋಡಿ ಕಿತ್ತಿದ್ರೆ ಗೊತ್ತಾಗ್ತದ ಕೆಸರಾಗ ಹೊಲ ಮಾಡಿದವರು. ಬರೀ ಅನ್ಬೇಕಾಗ್ತದ ಅಧಿಕಾರಿಗಳು. ನಡೆಸೋ ಮಾಡಿದವ್ರಿಗೆ ಗೊತ್ತಿರ್ತದೆ ಭೂಮಿ ನಮ್ಗೆ ಎಷ್ಟು ತಿಪ್ಪಲ ಬಿದ್ದು ಮಾಡಿರ್ತಾರೆ. ಮೂರು ಮೂರು ತಂಡ ಕಳೆ ಹೂ, ಮೂರು ಮೂರು ಎರಡು ಎರಡು ತಂಡ ಗೊಬ್ಬರ ಎಣ್ಣೆ ಹೊಡೆದದ್ದು ಮೈ ಮ್ಯಾಗ ಬಿದ್ದರೆ ಅವ್ರಿಗೆ ಗೊತ್ತಾಗ್ತದ. ಅವಾಗ ಮಾಡಿದವ್ರು ಯಾರು ಅನ್ನಲ್ಲ ಹಿಂಗ. ನಾವೂ ಮಾಡಿ ನಿಂದಿರ್ತಾವ, ಸ್ವಲ್ಪ ಇದ್ರೆ ಬಾ ಕೊಡೋದಿಲ್ಲ, ಜಗ್ಗೆ ಹೋಗ್ಬೇಕಾಯ್ತು ಹೊಲ. ಓಟು ಸಾಪ ಮಾಡಿ ಗಿಡ ಕಿತ್ತಿಟ್ಟು ಬಿಡ್ತದಿವಲ್ಲ ಹೇಳಿದ್ರೆ ಬಂದು ನೋಡ್ಕೊಂಡು ಹಚ್ಚಿದ್ರು ಬರೇ ಹೊಲ. ಈಗಿನ ಸ್ವಲ್ಪ ಲಾಸ್ ಆಗ್ಯದ, ಮತ್ತೆ ಇನ್ನಷ್ಟು ಲಾಸ್ ಮಾಡ್ಕೊಂಡ್ಬಿಡ್ತದೆ ಒಟ್ಟು ಕಿತ್ತಿ ಕೇಸಿ. ಮತ್ತೆ ಇನ್ನೇನ್ರಿ ಸರ್, ಆ ಗಿಡ ಬ ಗಿಡ ಕಿತ್ತಿ ಒಂದೇ ಇಡ್ಬೇಕು, ಒಡ್ಡಿಗೆ ಒಯ್ದು ಇಡ್ಬೇಕು ಗಿಡ ಕಿತ್ತಿ. ಏನನ ಐತಿ ಎರಡು ಗಿಡಕ್ಕೆ ಒಂದು ಒಂದು ಗಿಡಕ್ಕೆ ಎರಡು ಕಾಯಿ ಅವ್ರಿ, ಅದೇನು ಆತದ? ಒಂದು ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡಿರ್ತೀವಿ, ಅದು ಕೂಲಿಗೇನು ಆಗ್ಬೇಕಲ್ರಿ. ಈ ವರ್ಷ ಹತ್ತು ಹತ್ತು ಕ್ವಿಂಟಲ್ಗಳು ಆಗೋದಿಲ್ರಿ, ಐದು ಕ್ವಿಂಟಲ್ ಆತದಿಲ್ಲ, ಎಲ್ಲ ಸಾಪ ಹೋಗ್ಬಿಟ್ಟದ, ಗಿಡ ಕೊಚ್ಕೊಂಡು ಹೋಗ್ಬಿಟ್ಟದ ಬೆಳೆ. ಅದು ಎಲ್ಲೇನೋ ಬಿ ಎದ್ದು ನಿಂತಿದ್ದು ಚಿಗುರು ಬಂದದ್ರಿ, ಹಚ್ಚಕ್ ಕಾಣ್ತದ ಹೊಲ. ಅದಕ್ಕೆ ಕಾಯಿ ಬೇಕಲ್ರಿ. ಏನದ ಈ ವರ್ಷ ಲಾಸು ಅವ್ರಿಗೆ ಮೇಲಿದ್ದವ್ರಿಗೆ ಗೊತ್ತಾಗ್ಬೇಕು ಪರಿಹಾರ ಕೊಡೋದು ಬಿಡೋದು. ಮಳೆ ಬಂದಿಲ್ಲ ಗಡ್ಡಿಗೆ ಅಂದ್ರೇನು ನೀರ್ನಾಗ ನಿಂತಂಗಾಗ್ಯದ. ಹೊಲಗಳು ನೋಡಕ್ ರೀತಿ ಇಲ್ಲ, ಕಣ್ಣಿಗೆ ಕಾಣ್ತದ ಅಷ್ಟೇ. ಗೊಬ್ಬರ ಗಿಬ್ರ ಅಂದ್ರೆ ಸ್ವಲ್ಪ ಆಗ್ತಾನೆ, ಒಂದು ಒಂದು ಎಕರೆಗೆ ಹತ್ತು ಚೀಲ ಗೊಬ್ಬರ ಹಾಕ್ತೀವ್ರಿ, ಸುಮ್ಮನೆ ಆಗ್ತದೆ. ಎರಡು ಎರಡು ಎಕರೆ ನಾಲ್ಕು ಎಕರೆ ಅಂದ್ರೆ ನಲವತ್ತು ಚೀಲ ಗೊಬ್ಬರ ಆಗ್ತದ್ರಿ. ಇಲ್ಲ ರೀ, ಅದಕ್ಕನ ಆತದಿಲ್ಲ ಖರ್ಚಿಗೆ ಅಂತ ನಾವು ಹಂಗ ಅನ್ಕೊಂಬಿಟ್ಟಿವಿ. ನಾವು ಮಾಡಿದ್ದು ಹೋಗ್ಲಿ ಬಿಡ್ರಿ, ಅದಕ್ಕೆ ಸಾಲ ತಂದದಕ್ಕ ನಾವು ಮುಟ್ತದಿಲ್ಲ ಅನ್ನಂಗೆ ಆಗ್ಯದ, ನಮ್ಮ ಮೈ ಮ್ಯಾಗ ಬೀಳ್ತದೆ ಅನ್ನಂಗೆ ಆಗ್ಯದ.
ಹೋಗ್ಯಾರ, ನಮ್ಗೆ ಜಗ್ಗೆ ಲಾಸ್ ಆಗ್ಯದ. ಎಕ್ರಿಗೆ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡೀವಿ. ಹತ್ತು ಹತ್ತು ಸಲ ಎಂಟೆಂಟು ಸಲ ಎಣ್ಣೆ ಹೊಡೆದಾರ, ಒಂದು ನಾಲ್ಕು ನಾಲ್ಕು ಸಲ ಆರಾರು ಸಲ ಕುಂಟೆ ಹೊಡೆದಾರ. ನಮ್ಗೆ ಏನು ಲಾಭನೇ ಇಲ್ಲ. ಸಣ್ಣ ಸಣ್ಣ ಹುಡುಗರು ಮಕ್ಕಳನ್ನ ಕರ್ಕೊಂಡು ಕೇಸಿ ಕೆಲಸ ಮಾಡಿ ಹೊಲ್ದಾಗ ಹೊಲ್ದಾಗ ಲಾಭ ಆತಂತೇಳೇ ಮಾಡೀವಿ ನಾವು, ಲಾಭನೇ ಇಲ್ಲ. ಇವಕ್ಕೆ ಬೆಳೆ ಪರಿಹಾರ ಕೊಡಂದ್ರ ಲಾಸ್ ಆಗಿಲ್ಲ ಅಂತ ಕೇಳ್ತಾರಂತವ್ರು. ಅವ್ರು ಕುಂತವ್ರಿಗೆ ಏನು ಗೊತ್ತಾಗಲ್ಲ, ಮ್ಯಾಗ ಕುಂತವ್ರಿಗೆ ಏನು ಗೊತ್ತತ್ತ ಸರ್?
ನೀವು ಕೆಳಗೆ ಇಲ್ಲಿ ಬಂದು ಭೂಮಿ ಅಮ್ಮಗೆ ಮಾಡಿದ್ರೆ ಗೊತ್ತಾಗ್ತದೆ. ಇಪ್ಪತ್ತು ಮಂದಿ ಮೂವತ್ತು ಮಂದಿನಿಟ್ಟು ನಾಲ್ಕು ನಾಲ್ಕು ಸಲ ಮೂರು ಮೂರು ಸಲ ಕಳೆ ತೆಗೆದು ನಾವು ಲಾಸ್ ಹುಡುಗರ್ನ ಗುಣ ಸಾಲಿ ಬಿಟ್ರು ಗುಣ ಹುಡುಗರನ್ನ ಗುಣ ಕರ್ಕೊಂಡು ಹೋಗ್ಕತ್ತೀವಿ ನಾವು. ನಮ್ಮ ಪರಿಹಾರಗ ಬೇಸು ಮ್ಯಾಗ ಇದ್ದವ್ರಿಗೆ ಏನು ಗೊತ್ತಾಗಲ್ಲ ಅಲ್ಲಿ ಕುಂತವ್ರಿಗೆ. ಇಲ್ಲಿ ನಾವು ಇದು ಲಾಸ್ ಆಯ್ತಂದ್ರೆ ಬೆಂಗಳೂರು ಹೋಗ್ಬೇಕು ನಾವು ಬದುಕಾಕ. ಅದ್ರಲ್ಲಿದ್ದಾನೆ ಭೂಮಿ ಅಮ್ಮಲಿದ್ದಾನೆ ನಾವು ಬದುಕಕತ್ತೀವಿ. ಭೂಮಿನೇ ಲಾಸ್ ಆದ್ಮ್ಯಾಗ ನಾವು ಎಲ್ಲಿದ್ದು ಬದುಕಮ್ಮು?
ಹೆಸರು ಭೀಮವ್ವ, ಜಗರ್ಕಲ್ಲು. ಖರ್ಚು ಮಾಡಿದ್ದು ಲೆಕ್ಕನೇ ಇಲ್ರಿ. ಏಳೆಂಟು ಬೇರೆ ಗಳೆವಾಗ್ಯದ, ಎರಡು ಬೇರೆ ಗೊಬ್ಬರ ಆಗ್ಯದ, ಎಂಟು ಬೇರೆ ಎಣ್ಣೆ ಹೊಡೆದ್ವಿ, ಮೂರು ಬೇರೆ ಕಳೆ ತೆಗ್ಸಿವಿ. ಇದು ಗೊಬ್ಬರಕ್ಕೆ ಆಗೋದಲ್ಲ ಈಗ ಮಾಡಿದ್ದು ನಾವು. ನಮ್ಮ ಬೆಳೆಗೆ ಪರಿಹಾರ ಕೊಟ್ರೆ ಸಾಕ್ರಿ, ಇನ್ನೇನು ಮಾಡೋಣ. ಚಲೋ ಅವ ಅಂತಾರೆ ರೀ, ರೋಡಿಗೆ ನಿಂತು ಚಲೋ ಅವ ಅಂದ್ರೆ ಹೆಂಗೆ ರೀ? ಹೊಲ್ದಾಗ ಇಳಿದು ನೋಡಿದ್ರೆ ಗೊತ್ತಾಗ್ತದ. ಮತ್ತು ಕರೆದ್ರ ಗುಣ ಅವ್ರು ಇಳೇವಲ್ರಿ, ಗೊಜ್ಜಲಾದ ಕೆಸರಾದ ಅಂತಾರೆ.
ಬಿ ನಮ್ಮದೊಂದು ನಾಲ್ಕು ಎಕರೆ ಹೊಲ ಐತ್ರಿ. ನಾಲ್ಕು ಎರಡು ಸಲ ಗೊಬ್ಬರ ಇಟ್ಟಿವಿ ರೀ, ನಾಲ್ಕು ಸಲ ಕುಂಟೆ, ಐದು ಸ ನಾಲ್ಕು ಸಲ ಕಳೆ ತೆಗೆದೇವು ರೀ, ನಾಲ್ಕು ಆರು ಸಲ ಎಣ್ಣೆ ಹೊಡೇವ್ರಿ. ಸುಳ್ಳು ಹೇಳ್ಬಾರ್ದು, ಆರು ಸಲ ಆರು ಸಲ ಹೊಡೆದ್ವಿ. ಇದಕ್ಕೆ ಪರಿಹಾರ ಕೊಡೋರು ನಿಮಗೆ ತಿಳಿಬೇಕ್ರಿ. ಅಧಿಕಾರಿ ಯಾರು ಗೌರ್ಮೆಂಟ್ ಅಧಿಕಾರಿ ಇರ್ತಾರ ಅವರು ಮುಖ್ಯ ಮುಖ್ಯ ಅಧ್ಯಕ್ಷ ಇವರು ಪರಿಹಾರ ಕೊಡೋ ಕೊಡೋರಿಗೆ ದಯವಿಟ್ಟು ನೀವೇ ಅರ್ಥ ಮಾಡ್ಕೋಬೇಕ್ರಿ. ಬಡವರು ಕಷ್ಟ, ಎಕರೆಗೆ ಐವತ್ತು ಸಾವಿರ ಹಾಕಿವಿ ರೀ ನಮ್ಮ ಕೈಲಿದ್ದ ಕಷ್ಟ, ತುಂಬ ಕಷ್ಟ ಐತೆ ಸರ್. ಈಗ ನಾವು ಎಲ್ಲ ಚಿಕ್ಕ ಚಿಕ್ಕ ಮಕ್ಳು ಇಟ್ಕೊಂಡು ಕೆಲಸ ಹೊಲಗಳಿಗೆ ಕರ್ಕೊಂಡು ಹೋಗಿ, ಈಗ ಈ ಸ್ಕೂಲು ರಜೆ ಕೊಟ್ಟದ ಅದ್ರಾಗ ಆ ಹುಡುಗ ಮಕ್ಳು ಕರ್ಕೊಂಡು ಹೋಗಿ ನಾವು ಇದೆಲ್ಲ ಕಷ್ಟ ಬಿದ್ದಿದ್ದು ನಿಮ್ಗೆ ಅಧಿಕಾರಿಗಳಿಗೆ ತಿಳಿಬೇಕು, ತಲೆಯಾಗ ಒಕ್ಕಬೇಕು ಇದೆಲ್ಲ ಮಾಹಿತಿ. ನೀವಾಗಿ ಏನಾನ ಪರಿಹಾರ ಕೊಟ್ಟರೆ ಬಡವ್ರಿಗೆ ಸ್ವಲ್ಪ ಸಹಾಯ ಆಗುತ್ತೆ. ನೀವು ತಿಳಿಬೇಕಂದ್ರೆ ನಾವು ಮುಂದೆ ಮತ್ತೆ ಇದೇ ಗತಿ ನಮ್ಗೆ, ನಿಮ್ಗೆ ಅದೇ ಗತಿ ಇರ್ತದೆ ಸರ್.
ಇವತ್ತಿನ ಪರಿಸ್ಥಿತಿ ನೋಡ್ಬೇಕು, ಸಮೀಕ್ಷೆ ಮಾಡ್ಬೇಕು. ಹತ್ತಿ ಅಂತೂ ನಿಂತ್ಕೊಂಡು ನಿಂತು ನಿಂತಲ್ಲೇ ಕಲಾಸ ಆಗಿಬಿಟ್ಟವು ಹತ್ತಿ ಹತ್ತಿ ಗಿಡಗಳು, ಮೆಣಸಿನ ಗಿಡ ಕಲಾಸು, ತೊಗರಿ ಗಿಡ ಕಲಾಸು, ಭತ್ತನೂ ಕಲಾಸು. ರಾಜಕಾರಣಿಗಳು ಇವತ್ತು ಏನು ಮಾಡ್ತಾ ಇದ್ದಾರೆ? ಕಣ್ಣು ಮುಚ್ಕೊಂಡು ಕುಂತಿದ್ದಾರೆ. ನಾ ಅಟ್ಲೀಸ್ಟ್ ಏನು ಅವ್ರು ರಾಜಕೀಯ ಸಲ ಗುದ್ದಾಡ್ತಾ ಇದ್ದಾರೆ. ಬರೀ ಬಿಟ್ಟಿ ಭಾಗ್ಯಗಳು ಆ ಭಾಗ್ಯ ಈ ಭಾಗ್ಯ ಅಂತ ಮಾಡ್ತಾ ಇದ್ದಾರೆ. ರೈತರಿಗೆ ಒಂದು ಹೊಸಲಾದ ಒಂದು ಭಾಗ್ಯ ಮಾಡ್ರಿ, ಫೆಸಿಲಿಟಿ ಕೊಡ್ರಿ ರೈತರಿಗೆ. ಇವತ್ತು ಪರಿಸ್ಥಿತಿ ರೈತರು ಏನಾಗಿದ್ದಾರೆ, ಹಗಲು ರಾತ್ರಿ ಅನ್ನೋದೇ ದುಡಿತಾ ಇದ್ದಾರೆ. ಹೊಲದಲ್ಲಿ ಹೋತಪ್ಪ ಅಂದ್ರೆ ಹಾವೇನು ಚೇಳನು ರಾತ್ರಿ ಚೇಳು ಕಡಿದ್ರೆ ಗೊತ್ತು, ಹೆಂಡತಿ ಮಕ್ಕಳು ಬಿಟ್ಟು ರಾ ಮುನ್ನೂರ ಅರವತ್ತು ದಿನನೂ ರೈತರು ಕೆಲಸ ಮಾಡ್ತಾ ಇದ್ದಾರೆ. ಬೇರೆ ಯಾವ ಅಧಿಕಾರಿಗಳು ಯಾವ ನೌಕರಿದಾರರು ಮುನ್ನೂರ ಅರವತ್ತು ದಿನ ಕೆಲಸ ಮಾಡೋಕೆ ರೆಡಿ ಇಲ್ಲ. ರಾಜಕಾರಣಿಗಳೇ ರಾಜಕಾರಣಿಗಳು ಏನು ಮಾಡ್ತಾ ಇದ್ದಾರೆ? ರಾಜಕಾರಣಿಗಳು ನಿಮ್ಮ ನಿಮ್ಮ ಸೀಟ್ಗಾಗಿ ಅಲ್ಲಿ ಕಿತ್ತಾಡ್ತಾ ಇದ್ದಾರೆ ವಿಧಾನಸೌಧಗಳಲ್ಲಿ. ಸುಮ್ಮನೆ ಬೇಕಾ ಬಿಟ್ಟು ಅವ್ರ ಮ್ಯಾಗ ಇವ್ರು, ಇವ್ರ ಮ್ಯಾಗ ಅವ್ರು ಆರೋಪ ಮಾಡ್ತಾ ಇದ್ದಾರೆ. ಆ ಜಾತಿ ಈ ಜಾತಿ ಅಂತ ಆರೋಪ ಮಾಡ್ತಾ ಇದ್ದಾರೆ. ನಮ್ಮ ರೈತರ ಜಾತಿನ ನೋಡ್ರಿ ಫಸ್ಟ್ ನೀವು, ನಮ್ಮ ಜಾತಿನ ನೋಡಿ, ನಮ್ಮ ರೈತರನ್ನ ಅಟ್ಲೀಸ್ಟ್ ಕನಕಷ್ಟವಾಗಿ ಇವತ್ತು ಕಷ್ಟ ಏನಾಗಿದೆ, ನಷ್ಟ ಏನಾಗಿದೆ ಅಂದ್ರೆ ಅದಕ್ಕೆ ಪರಿಹಾರ ಆದ್ರೆ ಕೊಟ್ಟು ರೈತರ ಮುಖದಲ್ಲಿ ಕಳೆ ಬರೋಂಥ ಕಳೆಯನ್ನು ಮಾಡ್ರಿ. ಯಾರು ನಮ್ಮ ಉಸ್ತುವಾರಿ ಸಚಿವರು ಇದ್ರಿ, ದಯವಿಟ್ಟು ಇದು ಅರ್ಥ ಮಾಡ್ತೀರಿ ಉಸ್ತುವಾರಿ ಸಚಿವರೇ. ಒಂದು ಎಕರೆಗೆ ಅರವತ್ತು ಸಾವಿರ ರೂಪಾಯಿ ಖರ್ಚಾಯ್ತಾರೆ, ಅದರಷ್ಟು ಮೂವತ್ತು ಸಾವಿರ ಆದ್ರೆ ನಮ್ಮ ರೈತರಿಗೆ ಮುಟ್ಸ್ರಿ, ಇನ್ನೂ ಮೂವತ್ತು ಸಾವಿರ ನಾವು ಕಟ್ಕೊಂತಿದ್ದೀವಿ.
ಈಗ ಮೇನ್ ಮುಖ್ಯವಾಗಿ ಅತಿವೃಷ್ಟಿ ಹಾನಿಗೊಳಗಾದಂಥ ಒಂದು ಕಡೆಗೆ ಹತ್ತಿ, ತೊಗರಿ, ಸಜ್ಜಿ, ಸೂರ್ಯಕಾಂತಿ, ಭತ್ತ, ಹಸಿಮೆಣಸಿನಕಾಯಿ ಈ ಪ್ರಮುಖ ಬೆಳೆಗಳೆಲ್ಲ ಇವತ್ತು ನೀರಿನಲ್ಲಿ ಕೊಳೆತು ಹೋಗಕತ್ತಿಬಿಟ್ಟವೆ. ಇವತ್ತೇನಾಗಿದೆ, ಒಂದು ಹತ್ತಿ ಒಂದು ಎಕರೆಗೆ ಬೆಳಿಬೇಕಂತಂದ್ರೆ ರೈತರು ಕನಿಷ್ಠ ಐವತ್ಮೂರು ಸಾವಿರದ ಐದುನೂರು ರೂಪಾಯಿ ಅಂದ್ರೆ ಅರವತ್ತು ಸಾವಿರದವರೆಗೆ ಖರ್ಚು ಮಾಡ್ಬೇಕು ಒಂದು ಎಕರೆಗೆ. ಆದ್ರೆ ಒಂದು ಕ್ವಿಂಟಲ್ಗೆ ಹತ್ತಿ ಮಾರ್ಕೆಟ್ ರೇಟ್ ಏನಿದೆ ಅಂದ್ರೆ ಮಳೆ ಬಂದಿಗೆ ಹತ್ತಿ ತೋದಿರೋದ್ರಿಂದ ಐದು ಸಾವಿರ ರೂಪಾಯಿಗೆ ಮಾರ್ಕೆಟ್ನಾಗ ಕೇಳಲಾರ್ದು ಕೇಳಲಾರ್ದಂಥ ಸ್ಥಿತಿ ಒಂದು ಕಡೆಗೆ ಐತೆ. ಈಗಾಗಲೇ ಹೊರಗಿನ ಆಂಧ್ರದವ್ರು ಬಂದಿಗೆ ಇಲ್ಲಿ ಹತ್ತಿ ಖರೀದಿ ಮಾಡೋದ್ರಿಂದ ನಮ್ಮ ಎ ಪಿ ಎಮ್ ಸಿ ಮಾರ್ಕೆಟ್ನಾಗ ಹತ್ತಿ ಕೇಳೋರು ದಿಕ್ಕಿಲ್ದಂಗೆ ಆಗಿ ಹೋಗ್ಬಿಟ್ಟದ. ಹಿಂಗಾಗಿ ಇವತ್ತು ರೈತರು ಸಂಪೂರ್ಣವಾಗಿ ನಷ್ಟ ಸಂಕಷ್ಟಕ್ಕೆ ಗುರಿಯಾಗ್ಯಾರ. ಅವ್ರು ಸ ಬೇರೆ ಬೇರೆ ಸಾಲಗಳ ಲೋ ಬ್ಯಾಂಕ್ಗಳಾಗ ಲೋನ್ ಮಾಡ್ಕೊಂಡ್ರೆ ಲೋನ್ ಕಟ್ಟಬೇಕು, ಇಡೀ ಸಂಸಾರ ನಡೆಸ್ಬೇಕು, ಕುಟುಂಬ ನಡೆಸ್ಬೇಕು, ಬೀಜ ಗೊಬ್ಬರ ಔಷಧಿ ಅಂಗಡಿಗೆ ತಂದಂಥದ್ದು ಬಾಕಿ ಕಟ್ಟಬೇಕು. ಇದೆಲ್ಲದನ್ನು ಕೂಡ ಕಟ್ಟಕ್ಕಾಗ್ಲಾರ್ದಂಥ ಸ್ಥಿತಿ ಇರೋದ್ರಿಂದ ಇವತ್ತು ನಾವು ಇವತ್ತು ರೈತ ಸಂಘಟನೆ ಪರವಾಗಿ ಒತ್ತಾಯ ಮಾಡೋದು ಏನಂತಂದ್ರೆ ಟೋಟಲ್ ಎಲ್ಲ ಸರ್ಕಾರ ತಕ್ಷಣವೇ ಸಮರ್ಪಕವಾದಂಥ ಸಮೀಕ್ಷೆ ನಡೆಸ್ಬೇಕು. ನಷ್ಟಕ್ಕೊಳಗಾದಂಥ ರೈತರಿಗೆ ಮಿನಿಮಮ್ ಅಂದರೆ ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಪರಿಹಾರನ ಕೊಡಲಿಕ್ಕೆ ಸರ್ಕಾರ ಮುಂದಾಗಬೇಕು, ರೈತರನ್ನ ಕಾಪಾಡಬೇಕು, ರೈತರ ಹಿತಾಸಕ್ತಿಯನ್ನು ರಕ್ಷಣೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಅವಳಿಗೆ ಸಂಬಂಧಪಟ್ಟಂಗೆ ರೈತರಿಗೆ ಪರಿಹಾರನ ಕೊಡದೆ ಹೋದರೆ, ರೈತರು ಸಂಕಷ್ಟಕ್ಕೆ ಸ್ಪಂದಿಸದೆ ಹೋದರೆ ನಾವು ಇಡೀ ಜಿಲ್ಲಾದ್ಯಂತ ರೈತ ಸಂಘದ ಪರವಾಗಿ ರೈತರನ್ನ ಕಟ್ಟಿಕೊಂಡು ಹೋರಾಟಕ್ಕೆ ಹೋರಾಟ ಮಾಡಬೇಕಾದಂಥ ಅನಿವಾರ್ಯತೆ ನಮ್ಮ ಮುಂದೆ ಬರ್ತದೆ. ಅದಕ್ಕೆ ಆ ಕಾರಣದಿಂದ ಇನ್ನೊಂದು ಕಡೆಗೆ ಏನಂತಂದರೆ ಬಿ ಜೆ ಪಿ ನೇತೃತ್ವದ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಹತ್ತಿ ಆಮದು ನೀತಿನ ಇವತ್ತು ಮುಂದುವರಿಸ್ತಾ ಇದೆ. ಹತ್ತಿ ಆಮದು ನೀತಿ ಮುಂದುವರಿಸೋದ್ರಿಂದ ವಿದೇಶದ ಹತ್ತಿ ನಮ್ಮ ಭಾರತ ದೇಶದ ಹತ್ತಿ ಮಾರ್ಕೆಟ್ ಮೇಲೆ ಮೇಲ್ಗೈ ಸಾಧಿಸೋದ್ರಿಂದ ಇವತ್ತು ಭಾರತ ದೇಶದಲ್ಲಿ ಕನಿಷ್ಠ ಕನಿಷ್ಠ ಅಂದ್ರೂ ಅರವತ್ತು ಲಕ್ಷ ಜನ ರೈತರು ಏನು ಹತ್ತಿ ಬೆಳೆಗಾರರಿದ್ದಾರೆ, ಹತ್ತಿ ಬೆಳೆಗಾರರಿಗೆ ಮಾರ್ಕೆಟ್ನಾಗ ಅವರಿಗೆ ರೇಟ್ ಇಲ್ದಂಗೆ ಆಗ್ತದೆ. ದೇಶೀಯ ಹತ್ತಿ ಮಾರುಕಟ್ಟೆ ಕುಸಿತೈತೆ, ರೈತರು ಕೂಡ ಇನ್ನಷ್ಟು ದಿವಾಳಿ ಎದ್ದೇಳಲಿಕ್ಕೆ ಮತ್ತು ಆತ್ಮಹತ್ಯೆಗಳಿಗೆ ಪ್ರಚೋದನೆ ಮಾಡಿದಂಗೆ ಆಗ್ತದೆ. ಅದಕ್ಕೆ ಈ ಆಮದು ನೀತಿನ ಕೈ ಬಿಡಬೇಕು ಮತ್ತು ಅದೇ ಹೊತ್ತಿನಾಗ ಈ ಶೇಕಡ ಹನ್ನೊಂದರಷ್ಟು ಸುಂಕ ನೀತಿಯನ್ನು ಕೂಡ ಸರ್ಕಾರ ಕೈ ಬಿಡ್ಬೇಕಂತಬಿಟ್ಟು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ವಿ. ಈ ಒಂದು ಇದ್ರ ಮೂಲಕ ರೈತರನ್ನ ರೈತರ ಹಿತಾಸಕ್ತಿಯನ್ನು ಕಾಪಾಡಬೇಕು. ಸರ್ಕಾರಗಳು ಈ ಉದಾರವಾದಿ ಹೊಸ ಆರ್ಥಿಕ ನೀತಿಗಳ ಮೂಲಕ ರೈತ ವಿರೋಧಿ ರೈತ ವಿರೋಧಿ ನೀತಿಗಳನ್ನು ಕೈ ಬಿಡಬೇಕು. ಕೃಷಿಗೆ ಸಂಬಂಧಪಟ್ಟಂಥ ಕೃಷಿಗೆ ಸಂಬಂಧಪಟ್ಟಂಥ ರೈತರ ಹಿತಾಸಕ್ತಿಯನ್ನು ಕಾಪಾಡಬೇಕು. ಕೃಷಿ ಬಿಕ್ಕಟ್ಟಿನಿಂದ ರೈತರನ್ನ ರಕ್ಷಣೆ ಮಾಡಬೇಕು. ಕಾರ್ಪೊರೇಟ್ ನೀತಿಗಳನ್ನು ಕೈ ಬಿಡ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೀವಿ.